ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಂಪಾಪುರ ಹೋಬಳಿಯ ರೈತ ಸಂಪರ್ಕ ಕೇಂದ್ರದ ಆವರಣದಲ್ಲಿ ವಾಟರ್ ಶೆಡ್ ಮಹೋತ್ಸವದ ಕಾರ್ಯಕ್ರಮವನ್ನು ಹೊಮ್ಮರಗಳ್ಳಿ, ಬಾಚೇಗೌಡನಹಳ್ಳಿ, ಚಿಕ್ಕಕೆರೆಯೂರು ಮತ್ತು ಮಾದಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಿಡಿಓರವರು ಉದ್ಘಾಟಿಸಿದರು. ರೈತರು ನೀರು ಮತ್ತು ಮಣ್ಣಿನ ಸಂರಕ್ಷಣೆಗೆ ಹೆಚ್ಚು ಒತ್ತು ನೀಡಬೇಕು. ಅತಿಯಾದ ನೀರು ಮತ್ತು ರಸಾಯನಿಕ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕ್ಷೀಣಿಸುತ್ತದೆ. ಬದು ನಿರ್ಮಾಣ ಹಾಗೂ ಕೃಷಿ ಹೊಂಡ ಮತ್ತು ಇಂಗುಗುಂಡಿ ನಿರ್ಮಾಣ ಮಾಡುವುದರಿಂದ ಮಣ್ಣಿನ ಸವಕಳಿ ತಡೆಯಬಹುದು ಮತ್ತು ಅಂತರ್ಜಲ ಮಟ್ಟ ಹೆಚ್ಚುವುದರಿಂದ ನೀರಾವರಿ ಕೃಷಿ ಕ್ಷೇತ್ರ ಹೆಚ್ಚುತ್ತದೆ ಎಂದು ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀ ವೈ ಪ್ರಸಾದ್ ರವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿ ಶಿವಲಿಂಗೇಗೌಡರವರು ಮಾತನಾಡಿ, ರೈತರ ಆರ್ಥಿಕವಾಗಿ ಸಬಲೀಕರಣವಾಗಬೇಕಾದರೆ ಹೈನುಗಾರಿಕೆ, ತೋಟಗಾರಿಕೆ ಮತ್ತು ಗುಡಿ ಕೈಗಾರಿಕೆ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳಬೇಕೆಂದರು.
ತಿಳಿಸೋಣ ಅಂತ ಒಂದು ಕಾರ್ಯಕ್ರಮದ ಮುಂಗಡವಾಗಿ ಎಲ್ಲರಿಗೂ ತಿಳುವಳಿಕೆ ಒಂದು ಉದ್ದೇಶದಿಂದ ಇವತ್ತು ಇವತ್ತು ಸಭೆಯನ್ನು ಮಾಡಿದ್ದೇವೆ. ಅದಕ್ಕೆ ಒಬ್ಬ ಒಬ್ಬರು ಗ್ರಾಮ ಪಂಚಾಯತ್ ಬಂದಿಲ್ಲ ಅಷ್ಟೇ, ಮೂರು ಜನ ಪಿ ಡಿ. ಹಾಗೆ ನಾವು ಪಂಚಾಯತಿಗಳು ಕೂಡ ಹೋಗ್ತೀವಿ. ಇದನ್ನು ತಿಳುವಳಿಕೆ ಕೊಡಲಿಕ್ಕೋಸ್ಕರ ನಾವು ಈ ಒಂದು ಸಮಾರಂಭವನ್ನು ಮಾಡಿದ್ವಿ. ಈ ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳಿಗೆ ನಾವು ಈಗಾಗಲೇ ರಂಗೋಲಿ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೀವಿ. ರಂಗೋಲಿ ಸ್ಪರ್ಧೆಯಲ್ಲಿ ಮತ್ತು ಚಿತ್ರಕಲಾ ಸ್ಪರ್ಧೆಯಲ್ಲಿ ಮೊದಲು, ಎರಡನೇ ಬಹುಮಾನ ಮತ್ತು ಮೂರನೇ ಬಹುಮಾನ ಉಳ್ಳಂಥ ಮಕ್ಕಳನ್ನ ನಾವು ಸ್ಟೇಜ್ ಮೇಲೆ ಕರಿತೀವಿ. ಆ ಮಕ್ಕಳುಗಳು ಸ್ಟೇಜ್ ಮೇಲೆ ಬಂದು ಮುಖ್ಯಸ್ಥರುಗಳಿಂದ ಬಹುಮಾನವನ್ನು ಪಡಿಬೇಕು. ಇದಾದ ಮೇಲೆ ಕಾಂಪಿಟೇಷನ್ ಎಷ್ಟು ಜನ ಮಕ್ಕಳು ಮಾಡಿದ್ದೀರ ಅಷ್ಟು ಜನಕ್ಕೂ ಕೂಡ ಸಮಾಧಾನಕ ಬಹುಮಾನ ಬಹುಮಾನವಾಗಿ ಪೆನ್ನನ್ನು ಕೊಡ್ತೇವೆ. ದಯಮಾಡಿ ನಾನು ಓದ್ತಕ್ಕಂಥ ಮಕ್ಕಳು ಮೇಲ್ಗಡೆ ಬರಬೇಕಾಗಿ ಕೇಳ್ಕೊಳ್ತೇನೆ.